ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದರೆ ಬಹಳ ಚೆನ್ನಾಗಿ ಯೋಜನೆಯನ್ನು ಮಾಡಿಕೊಳ್ಬೇಕು ಮೊಟ್ಟ ಮೊದಲನೇದಾಗಿ. ನಂತರ ಆ ಯೋಜನೆಗೆ ತಕ್ಕಂತೆ ಒಂದೊಂದಾಗಿ ಹಂತ ಹಂತವಾಗಿ ಅದನ್ನು ನಾವು ಕಾರ್ಯಗತವನ್ನು ಮಾಡ್ತಾ ಬರಬೇಕು. ಇಲ್ಲ ಅದೇ ರೀತಿಯಾಗಿ ಇವರು ಮೊದಲಿಗೆ ತಾವು ಇವೆಲ್ಲವನ್ನೂ ಕೂಡ ಅವಲೋಕನವನ್ನು ಮಾಡಿಕೊಂಡು ಇದು ಮೊದಲನೇ ಹಂತ. ಅವನ ಜೊತೆಯಲ್ಲಿ ಒಂದು ಮಿತ್ರತ್ವದ ಒಂದು ಅಂಕುರವನ್ನು ಮಾಡಿಕೊಳ್ತಾರೆ. ಹೀಗೆ ಈ ರೀತಿಯಲ್ಲಿ ಸ್ನೇಹದ ಬೀಜಾಂಕುರವಾದಾಗ ಅವನ ಜೊತೆಯಲ್ಲಿ ಮತ್ತು ಮಾತನಾಡುತ್ತಾರೆ. ಇವರು ಅವನನ್ನು ಒಲಿಸ್ಕೊಳ್ಳಿಕ್ಕೋಸ್ಕರ ಅನೇಕ ಪದಾರ್ಥಗಳನ್ನು, ಸಿಹಿ ತಿನಿಸುಗಳನ್ನು ತೆಗೆದುಕೊಂಡು ಹೋಗಿರ್ತಾರೆ, ಅನೇಕ ಸಿಹಿ ವಸ್ತುಗಳನ್ನು. ಅವರು ಅವೆಲ್ಲವನ್ನು ಕೂಡ ಅವನಿಗೆ ಕೊಡ್ತಾರೆ. ಅವನಿಗೆ ಕೊಟ್ಟು ಅವನು ನೋಡ್ತಾನೆ. ಎಲ್ಲವನ್ನು ನೋಡಿದಾಗ ಇವರು ಹೇಳ್ತಾರೆ, ಇದು ತಿನ್ನುವಂಥದ್ದು ತಿನ್ನು ಅಂಥೇಳಿ. ಅವನಿಗೆ ಗೊತ್ತಿಲ್ಲ, ಯಾಕೆಂದರೆ ಅದವರೆಗೂ ಕಾಡಿನ ಕಂದಮೂಲ ಫಲಗಳನ್ನು, ಹಣ್ಣು ಹಂಪಲಗಳನ್ನು ತಿನ್ನಂಥವನು. ಈ ಸಿಹಿ ತಿಂಡಿಗಳನ್ನು ತಿಂದು ಅವನು ಕೇಳ್ತಾನೆ, ಓ ಬಹಳ ಚೆನ್ನಾಗಿದೆಯಲ್ಲ ಈ ಹಣ್ಣುಗಳು, ನಿಮ್ಮ ಊರಿನ ಗಿಡಮರಗಳಲ್ಲಿ ಇಂಥ ಹಣ್ಣುಗಳು ಬಿಡ್ತಾವ ಅಂತ ಕೇಳ್ತಾನೆ. ಅವರು ಹೇಳ್ತಾರೆ, ಇನ್ನು ನಾಳೆ ಬಾ ಮತ್ತಷ್ಟು ಕೊಡ್ತೀವಿ ಅಂಥೇಳಿ. ಅವನಾಗಿ ಮತ್ತೆ ಬರ್ತಾನೆ. ಮತ್ತೆ ಒಂದಷ್ಟು ಲಡ್ಡು, ಬರ್ಫಿ ಇತ್ಯಾದಿ ಏನೇನು ತೆಗೆದುಕೊಂಡು ಹೋಗಿದ್ರೆ ಅವೆಲ್ಲವನ್ನು ಕೊಡ್ತಾರೆ. ಅವೆಲ್ಲವನ್ನು ಅವನು ಸ್ವೀಕಾರ ಮಾಡಿದ ಮೇಲೆ ಆಮೇಲೆ ಅವರಿಬ್ಬರಲ್ಲಿ ಒಂದು ಸ್ನೇಹದ ಸೇತುವೆ ನಿರ್ಮಾಣವಾಗ್ತದೆ.